ಪ್ರಥಮ ಹಂತದಲ್ಲಿ ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಪೂರ್ಣ ಶಿಲಾಮಯವಾಗಿ ಅತ್ಯಾಕರ್ಷವಾದ ಇಳಕಲ್ ಕೆಂಪು ಶಿಲೆಯಿಂದ ನಿರ್ಮಾಣಗೊಳ್ಳುತ್ತಿರುವ ಕಾಪು ಶ್ರೀ ಹೊಸ ಮಾರಿಯಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಮಾರಿಯಮ್ಮ ಮತ್ತು ಉಚ್ಚಂಗಿ ದೇವಿಗೆ ಸಮರ್ಪಿಸಲ್ಪಡುವ ಸ್ವರ್ಣ ಗದ್ದುಗೆ ನಿರ್ಮಾಣಕ್ಕೆ ಸ್ವರ್ಣ ಸಮರ್ಪಣೆಗೆ ಜೂನ್ ಇಪ್ಪತ್ತೈದರಿಂದ ಅವಕಾಶ ಮಾಡಿಕೊಡಲಾಗುವುದು ಎಂದು ಕಾಪು ಶ್ರೀ ಹೊಸ ಮಾರಿಗುಡಿ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ ಹೇಳಿದರು. ಕಾಪು ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಕಚೇರಿಯಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಕ್ಷೇತ್ರದ ತಂತ್ರಿ ಬ್ರಹ್ಮಶ್ರೀ ವಿದ್ವಾನ್ ಕುಮಾರಗುರು ತಂತ್ರಿ ಮತ್ತು ಅರ್ಚಕ ವೇದಮೂರ್ತಿ ಕೆ ಶ್ರೀನಿವಾಸ್ ತಂತ್ರಿ ಅವರ ನೇತೃತ್ವದಲ್ಲಿ ಶಿಲಾಸೇವೆ, ಶಿಲಾಕಂಬ ಸಮರ್ಪಿಸಿದ ದಾನಿಗಳು, ಭಕ್ತರು ಮತ್ತು ಗಣ್ಯರ ಉಪಸ್ಥಿತಿಯಲ್ಲಿ ಜೂನ್ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಒಂಬತ್ತಕ್ಕೆ ಸ್ವರ್ಣಗೌರಿ ಪೂಜೆಯನ್ನು ನೆರವೇರಿಸಿ ಬಳಿಕ ಸ್ವರ್ಣ ಸಮರ್ಪಣಾ ಸಮಾರಂಭಕ್ಕೆ ಚಾಲನೆಯನ್ನು ನೀಡಲಾಗುವುದು ಅಂತ ಹೇಳಿದರು.
ಅದಲ್ಲದೆ ಅಮ್ಮನ ನವದುರ್ಗಾ ಮಂಟಪದಲ್ಲಿ ನಾವು ಸ್ವರ್ಣಗದ್ದುಗೆ ಸಮರ್ಪಣಾ ಸಮಿತಿ ಅಂತ ಸಮಿತಿಯನ್ನು ಉದ್ಘಾಟಿಸಿ ನಾವು ಪ್ರಚಾರ ಕೊಡುವ ಮೊದಲೇ ಖಾಲಿ ಸಮಿತಿ ಉದ್ಘಾಟನೆ ಆಗಿದೆ ಅಂತ ಕೇಳಿಯೇ ಭಕ್ತರು ಈಗಾಗಲೇ ಸ್ವರ್ಣ ಸಮರ್ಪಣೆಗೆ ತೊಡಗಿಕೊಂಡಿದ್ದಾರೆ. ಆದರೆ ನಾವು ಈ ಸಮಿತಿಯ ವತಿಯಿಂದ ಸ್ವರ್ಣ ಸಮರ್ಪಣಾ ಸಮಾರಂಭವನ್ನು ಏರ್ಪಡಿಸಬೇಕಂತ ನಿಶ್ಚಯಿಸಿದಾಗ ಸ್ವರ್ಣ ಸಮರ್ಪಣಾ ಸಮಿತಿಯು ಇದೇ ಬರುವ ಜೂನ್ ಇಪ್ಪತ್ತೈದನೇ ತಾರೀಕಿನಂದು ಅಮ್ಮನಿಗೆ ವಿಶೇಷವಾದ ಸ್ವರ್ಣಗೌರಿ ಪೂಜೆಯನ್ನು ಸಮರ್ಪಿಸುವುದರ ಮೂಲಕ ಭಕ್ತಾದಿಗಳೆಲ್ಲ ಸ್ವರ್ಣ ಸಂಕಲ್ಪವನ್ನು ಮಾಡಿ ಅಮ್ಮನಿಗೆ ಸ್ವರ್ಣ ಸಮರ್ಪಿಸುವ ಒಂದು ಅವಕಾಶವನ್ನು ಕಲ್ಪಿಸಿ, ಅದೇ ವೇದಿಕೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಸ್ವರ್ಣಗದ್ದುಗೆಯ ಮಾದರಿ ಅನಾವರಣ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ದಿನ ನಾವೆಲ್ಲ ಸಮಿತಿಯವರು, ಅಭಿವೃದ್ಧಿ ಸಮಿತಿ ಹಾಗೂ ಸ್ವರ್ಣಗದ್ದುಗೆ ಸಮರ್ಪಣಾ ಸಮಿತಿಯು ತುಂಬ ಭಕ್ತರಿಂದ ನಮಗೆಲ್ಲ ಒಂದು ಬೇಡಿಕೆ ಬರ್ತಾ ಇತ್ತು. ನಾವು ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ನಾವು ಉಪಯೋಗಿಸಿದ ಚಿನ್ನವನ್ನು ಅಮ್ಮನಿಗೆ ಸಮರಿಸ್ ಸಮರ್ಪಿಸಬೇಕೆಂದು ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಅಮ್ಮನ ಸ್ವರ್ಣಗದ್ದುಗೆಗೆ ಆ ಚಿನ್ನ ಸಮರ್ಪಣೆ ಆಗಬೇಕು, ಅದಕ್ಕೆ ನೀವು ಸಮಿತಿಯವರೆಲ್ಲ ಅದಕ್ಕೆ ಆಸ್ಪದ ಕೊಡಬೇಕಂತ ಕೆಲವು ಜನ ಕೇಳಿಕೊಂಡಾಗ ನಾವು ಅಮ್ಮನಲ್ಲಿ ಈ ಬಗ್ಗೆ ಪ್ರಾರ್ಥಿಸಿಕೊಂಡಿದ್ದೇವೆ. ಅದಕ್ಕೆ ಅಮ್ಮನ ಪ್ರಸಾದ ಒಳ್ಳೆ ರೀತಿಯಲ್ಲಿ ಬಂದಿದೆ, ಅಮ್ಮನ ನುಡಿಯಾಗಿದೆ. ನನ್ನ ಭಕ್ತರು ಉಪಯೋಗಿಸಿದ ಚಿನ್ನವನ್ನು ನಾನು ಸ್ವೀಕರಿಸ್ತೇನೆ, ಅದನ್ನು ಎಲ್ಲರ ಒಂದು ಸ್ವರ್ಣವಾಗಿ ನಾನು ಸ್ವರ್ಣಗದ್ದಿಗೆಯಲ್ಲಿ ಕುಳಿತು ಎಲ್ಲ ಭಕ್ತರ ಕಷ್ಟವನ್ನು ನನ್ನ ಕಾಲಬುಡಕ್ಕೆ ಹಾಕಿಕೊಂಡು ಅವರ ಯಾವುದೇ ಅವರಿಗೆ ಯಾವುದೇ ಕಷ್ಟ ಬಾರದಾಗೆ ಹೂವಿನಂತೆ ಕಾಪಾಡ್ತೇನೆ ಅಂತ ಅಮ್ಮನ ನುಡಿಯಾಗಿದೆ.
ಏನೆಲ್ಲ ನಾವು ಎಣಿಸಿದ್ದೇವೆ ಅದಕ್ಕಿಂತ ಬೇರೆ ಬೇರೆ ರೀತಿಯ ಯೋಜನೆಗಳು ಬಂದು ಆ ಕಾರ್ಯಕ್ರಮಗಳೆಲ್ಲ ಭಾಳ ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಇದೆ. ದಾನಿಗಳು ಕೂಡ ನಾವು ಯಾವ ರೀತಿ ಈ ರೀತಿ ಸಹಕಾರ ಮಾಡಬೇಕು ಅಂತ ಬಯಸಿದರೆ ಅದಕ್ಕಿಂತ ಮೂರು ಪಟ್ಟು ದಾನಿಗಳ ಸಹಕಾರ ಈ ದೇವಸ್ಥಾನದ ಅಭಿವೃದ್ಧಿಗೆ ಆಗ್ತಾ ಇದೆ. ಒಂದು ಅಚ್ಚರಿಯ ಅನೇಕ ಒಂದು ರೀತಿಯಲ್ಲಿ ಪವಾಡಗಳು ಕೂಡ ನಿರಂತರವಾಗಿ ನಡೀತಾ ಇದೆ. ಇದು ಭಕ್ತಾದಿಗಳು ಅವರವರೇ ಬಂದು ಅವರವರ ಮನಸ್ಸಿನಲ್ಲಿ ಆದಂಥ ಅನೇಕ ಪವಾಡಗಳನ್ನು, ಅವರ ಜೀವನದಲ್ಲಿ ಆದಂಥ ಪವಾಡಗಳನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನಮಗೂ ರೋಮಾಂಚನ ಆಗ್ತಾ ಇದೆ. ಆದ್ದರಿಂದ ನಮ್ಮದೆಲ್ಲ ಕಲ್ಪನೆ, ನಮ್ಮ ವಾಸುದೇವ ಶೆಟ್ಟರವರು ಹಾಗೂ ಎಲ್ಲ ಸಮಿತಿಯವರು, ವ್ಯವಸ್ಥಾಪನಾ ಸಮಿತಿಯವರು ನಿರ್ಧಾರ ಮಾಡಿದ್ದಾರೆ. ಅಮ್ಮ ಇಷ್ಟೊಂದು ಸುಂದರವಾದಂಥ ಮಂದಿರದಲ್ಲಿ ಆಸೀನರಾಗುವಂಥ ಸಂದರ್ಭದಲ್ಲಿ ಅವರ ಗದ್ದುಗೆಗೆ ಭಾಳಷ್ಟು ಮಹತ್ವ ಇದೆ. ಇಲ್ಲಿ ಗದ್ದುಗೆ ಪ್ರಸಾದ ಕೊಟ್ಟರೆ ನಮ್ಮದು ಎಲ್ಲ ಕಷ್ಟ ನಿವಾರಣೆ ಆಗ್ತದೆ ಎಂಬ ಒಂದು ವಿಚಾರ ನಮಗೆಲ್ಲ ತಿಳಿದೇ ಇದೆ. ಆದ್ದರಿಂದ ಮಾರಿಯಮ್ಮ ಆ ಗದ್ದುಗೆಯನ್ನು ನಾವು ಸ್ವರ್ಣ ಗದ್ದುಗೆಯಲ್ಲಿ ಅವರನ್ನು ಕುಳ್ಳಿರಿಸಬೇಕು. ಆ ಸ್ವರ್ಣ ಗದ್ದುಗೆಯ ಮೂಲಕ ಅವರ ನೀಡಿದ ಪ್ರಸಾದ ಆ ಎಲ್ಲ ಭಕ್ತಾದಿಗಳ ಜೀವನ ಸ್ವರ್ಣಮಯ ಆಗಬೇಕು, ಅವರ ಕಷ್ಟ ದೂರ ಆಗಬೇಕು ಎಂಬುದೇ ನಮ್ಮ ಎಲ್ಲರ ಕೂಡ ಒಂದು ನಿರ್ಧಾರ.